ನಮಸ್ಕಾರ. ಇವತ್ತಿನ ವಿಚಾರ ಬಂದು ಬೆಳಗ್ಗೆ ಬೇಗ ಏಳೋದು. ಬೆಳಗ್ಗೆ ಬೇಗ ಏಳೋದ್ರಿಂದ ನಮಗೆ ಎರಡು ಶಕ್ತಿ ದೊರೆಯುತ್ತೆ. ಶಾರೀರಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಎರಡೂ ಕಡೆಯಿಂದಲೂ ನಮಗೆ ಒಂದು ಚೈತನ್ಯ ಸಿಗುತ್ತೆ. ಹೇಗೆ ಅಂದರೆ, ನಾವು ಮಾಡುವ ಕೆಲಸದಲ್ಲಿ ಸರಳವಾಗಿ ಮತ್ತು ಸುಲಭವಾಗಿ ಬೆಳಗಿನ ಕೆಲಸಗಳಲ್ಲಿ ನಾವು ಬೆಳಗಿನ ಟೈಮ್ಗಳಲ್ಲಿ ತೊಡಗಿಸ್ಕೋಬೋದು. ಆದರೆ ಅದೇ ನಾವು ಮಾಡುವ ಕೆಲಸ ನಿಧಾನ ಆದರೆ, 8:30, 9, 10 ಗಂಟೆ ಮೇಲೆ ಮಾಡಿದಾಗ ನಮ್ಮ ದೇಹ ಅದಕ್ಕೆ ಸಪೋರ್ಟ್ ಮಾಡಲ್ಲ, ನೆರವಾಗಲ್ಲ. ಅದೇ ನೀವು ಬೆಳಗಿನ ಕೆಲಸ ಮಾಡಿ, ಬೆಳಗ್ಗೆ ಎದ್ದು ಬೇಗ ಮಾಡೋದ್ರಿಂದ ಒಂದು ಒಳ್ಳೆಯ ಧನಾತ್ಮಕ ಶಕ್ತಿ ಸಿಗುತ್ತೆ, ವೈಬ್ರೇಷನ್, ಒಳ್ಳೆಯ ವೈಬ್ ಸಿಗುತ್ತೆ. ಹೇಗೆಂದರೆ ಬಾಡಿ ತುಂಬ ಆ್ಯಕ್ಟಿವ್ ಆಗಿರುತ್ತೆ ಬೆಳಗ್ಗೆ ಎದ್ದ ತಕ್ಷಣ. 5, 5:30 ಟೈಮಲ್ಲಿ ನಾವು ಎದ್ದಾಗ ಏನೋ ಒಂದು ಚೈತನ್ಯ, ಮನಸ್ಸು ಸ್ವಲ್ಪ ಶಾಂತಿ, ನೆಮ್ಮದಿ, ಎಲ್ಲ ಕೆಲಸಗಳು ಸುಗಮವಾಗಿ, ಸರಳವಾಗಿ, ನಿಧಾನವಾಗಿ, ಚೆನ್ನಾಗಿ ಸಾಂಗವಾಗಿ ನಡೆಯುತ್ತೆ. ಅದೇ ನಾವು 8, 9 ಗಂಟೆ ಮೇಲೆ ಮಾಡೋಕ್ಕೆ ಶುರು ಮಾಡಿದ್ರೆ ನಮ್ಮ ಬಾಡಿ ನಮಗೆ ಸಪೋರ್ಟ್ ಮಾಡಲ್ಲ ಅಷ್ಟೇ. ಸೈಂಟಿಫಿಕ್ಕಾಗಿ. ಆಧ್ಯಾತ್ಮಿಕವಾಗಿ ಹೋದರೆ ಅದು ತಪ್ಪು ಅಂತ ಹೇಳ್ತಾರೆ. ಬಟ್ ಅದು ಯಾಕೆ ಈ ರೀತಿ ಹೇಳ್ತಾರೆ ಅಂದರೆ, ವೈಜ್ಞಾನಿಕವಾಗಿ ಅದು ಈ ಕಾರಣ ಬರುತ್ತೆ. ಬೆಳಗ್ಗೆ ಮಾಡೋದ್ರಿಂದ ಸುಲಭ ಆಗುತ್ತೆ ಕೆಲಸ, ತುಂಬ ಚೆನ್ನಾಗಿರುತ್ತೆ, ಮತ್ತು ಮನಸ್ಸಿಗೂ ಒಂದು ಯಾವುದೋ ಒಂದು ಕೆಲಸ ಮಾಡೋದಕ್ಕೆ ಪ್ರೇರಣೆ ಮಾಡುತ್ತೆ ಬೆಳಗಿನ ಜಾವದ ಆ ಟೈಮಿಂಗ್ಸು ಅಂತ ಅಷ್ಟೇ. 9 ಗಂಟೆ ಮೇಲೆ ಮಾಡೋ ಕೆಲಸಗಳು ಏನಾಗುತ್ತೆ ಅಂದರೆ ನಿಧಾನಗತಿಯಲ್ಲಿ ತಿರುಗುತ್ತೆ, ಮತ್ತು ನಿಧಾನ ಸೋಂಬೇರಿತನ ಸ್ವಲ್ಪ ಬರುತ್ತೆ, ಬಾಡಿ ಅದಕ್ಕೆ ಸಪೋರ್ಟ್ ಮಾಡಲ್ಲ ಅಷ್ಟೇ ಸ್ನೇಹಿತರೆ, ಅಷ್ಟೇ. ಆಧ್ಯಾತ್ಮಿಕಕ್ಕೂ ಮತ್ತು ವೈಜ್ಞಾನಿಕಕ್ಕೂ ಇರೋ ವ್ಯತ್ಯಾಸ ಇಷ್ಟೇ. ಹಾಗಾಗಿ ನಾವು ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಹೇಳೋದು ಹಿರಿಯರು. ಬೇಗ ಏಳೋದ್ರಿಂದ ನಮ್ಮ ಬಾಡಿ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರುತ್ತೆ. ಆ ಟೈಮಲ್ಲಿ ತುಂಬ ಏನಾದರೂ ಒಂದು ಕೆಲಸ ಮಾಡೋದಕ್ಕಾಗಲಿ, ಏನೇ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೂ, ನಮ್ಮ ಮನೆ ಕೆಲಸ ಮಾಡಬೇಕು, ಹೊರಗಿನ ಕೆಲಸ ಏನೇ ಮಾಡೋದ್ರಿಂದನೂ ಚೈತನ್ಯ ಜಾಸ್ತಿ ಸಿಗುತ್ತೆ ಅಂತ ಹೇಳ್ತಾರೆ ಹಿರಿಯವರು. ಹಾಗಾಗಿ ಬೆಳಗಿನ ಜಾವ ಎದ್ದೇಳ್ತಾರೆ. ಮತ್ತು ಉದಾಹರಣೆಗೆ ಲಕ್ಷ್ಮೀ ಪೂಜೆ ಬೆಳಗಿನ ಜಾವ ಮಾಡ್ತಾರೆ. ಅದಕ್ಕೆ ಬೆಳಗಿನ ಜಾವ ಯಾಕೆ ಮಾಡ್ತಾರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ, ಅದೇ ಯಾವುದೇ ಒಂದು ರಾಹುಕಾಲ ಆಗಲಿ, ಗುಳಿಕ ಕಾಲ ಆಗಲಿ, ಯಮಗಂಡ, ಯಾವ ಕಾಲವೂ ಅಲ್ಲಿಗೆ ಬರೋದಿಲ್ಲ. ಏಕೆಂದರೆ ಬ್ರಹ್ಮ ಮುಹೂರ್ತದಲ್ಲಿ ದೇವತೆಗಳು ಪೂಜೆ ಮಾಡಿಸ್ಕೊಳ್ತಾ ಇರೋ ಟೈಮ್ ಅಂತ. ಆ ಟೈಮಲ್ಲಿ ನಮಗೆ ಏನಾಗುತ್ತೆ ಅಂತಂದರೆ, ನಾವು ಮನೆಯಲ್ಲಿ ಪೂಜೆ ಮಾಡಿದ್ರೆ ಒಂದು ದೇವತಾರಾಧನೆ ಮಾಡ್ದಂಗೆ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಆ ದೇವರು ನಮ್ಮ ಮನೆಗೆ ಬರ್ತಾರೆ ಅನ್ನೋ ಹಿಂದಿನ ಕಾಲದವರ ನಂಬಿಕೆ. ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ ಪೂಜೆ ಮಾಡಿ ಮನೆಯಲ್ಲಿ ಒಳ್ಳೆ ಧನಾತ್ಮಕ ಶಕ್ತಿ ಬರುತ್ತೆ ಅಂತ ಹಿರಿಯವರು ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಬೆಳಗಿನ ಜಾವ ತುಂಬ ಉತ್ತಮ. ಅದಕ್ಕೋಸ್ಕರ ಅವರು ಲಕ್ಷ್ಮೀ ಹಬ್ಬನ ಬ್ರಾಹ್ಮಿ ಮುಹೂರ್ತದಲ್ಲೇ ಯಾಕೆ ಮಾಡ್ತಾರೆ ಕೆಲವರು ಅಂದರೆ, ಸುಮಾರು ಜನ ಇವಾಗ ಎಲ್ಲ 50% ಜನ ಮಾಡ್ತಾಯಿದ್ದಾರೆ ಆ ರೀತಿ. 50 ಅಲ್ಲ, 75% ಜನನೇ ಬೆಳಗ್ಗೆನೇ ಬೇಗ ಮಾಡ್ತಾರೆ. ಅದು ತುಂಬ ಒಳ್ಳೆಯದು. ಆ ಟೈಮಲ್ಲಿ ಯಾವುದೇ ಒಂದು ಕಾಲ ನೋಡೋ ಇರಲ್ಲ. ಆದರೆ ನಾವು 8 ಗಂಟೆ 9 ಗಂಟೆ ಮೇಲೆ ಮಾಡಿದ್ರೆ ರಾಹು ಕಾಲದಲ್ಲಿ ನಾವು ಮಂಗಳಾರತಿ ಮಾಡೋದು, ಏನೋ ಒಂದು ಟೈಮಿಂಗ್ಸ್ ನೋಡ್ತೀವಿ, ರಾಹು ಕಾಲದಲ್ಲಿ ಬೇಡ ಅಂತೇಳಿ. ಆದರೆ ಆಗ ಟೈಮಿಂಗ್ಸ್ ನೋಡೋ ಅಗತ್ಯನೇ ಇರಲ್ಲ. ಹಾಗಾಗಿ ಬೆಳಗಿನ ಪೂಜೆ ತುಂಬ ಶ್ರೇಷ್ಠ, ಸರ್ವಶ್ರೇಷ್ಠ ಅಂತ ಹೇಳ್ತಾರೆ. ಸೈಂಟಿಫಿಕ್ಕಾಗಿ ಮತ್ತು ಆಧ್ಯಾತ್ಮಿಕ ಇವೆರಡರಲ್ಲಿರೋದು ಎರಡು ಅಷ್ಟೇ. ಎರಡು ತಾಳೆ ಹಾಕಿ ನೋಡಿದ್ರೆ ಒಂದೇ ರೀತಿ ಸಾಗುತ್ತೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ನಾವು ಹೆಚ್ಚು ಮಹತ್ವ ಕೊಡಬೇಕಾಗಿರೋದು ಶುಚಿತ್ವಕ್ಕೆ. ಶುಚಿತ್ವ ಎಲ್ಲಿರುತ್ತೋ ಅಲ್ಲಿ ಸೈನ್ಸ್ ಇರುತ್ತೆ, ಸೈನ್ಸ್ ಇರೋ ಕಡೆ ಆಧ್ಯಾತ್ಮಿಕ. ಈ ಎರಡೂ ಒಂದೇ ರೀತಿ ಆ್ಯಕ್ಟ್ ಮಾಡುತ್ತೆ ಅಲ್ವಾ? ಹಾಗಾಗಿ ಬೆಳಗಿನ ಜಾವದ ಕೆಲಸಗಳು ಸುಗಮವಾಗಿ ಸುಲಲಿತವಾಗಿ ನಡೆಯುತ್ತೆ ಸ್ನೇಹಿತರೆ. ಅದೇ ನೀವು 10 ಗಂಟೆ ಮೇಲೆ ಮಾಡೋ ಕೆಲಸಗಳು ತುಂಬಾ ಕಷ್ಟಕರವಾಗಿರುತ್ತೆ, ಆಯಾಸ ಅನಿಸುತ್ತೆ, ಸೋಂಬೇರಿತನ ಹುಟ್ಟುತ್ತೆ, ಅದರಲ್ಲಿ ಹೆಚ್ಚು ಫಲ ಸಿಗೋದಿಲ್ಲ. ಅದೇ ಬೆಳಗಿನ ಜಾವ ಮಾಡಿ ನೋಡಿ, ಎಲ್ಲದಕ್ಕೂ ಒಂದು ಪ್ರತಿಫಲ ಫಲ ಸಿಗ್ತಾ ಹೋದಾಗ ನಮಗೆ ಡೈಲಿ ಇದೇ ರೀತಿ ಮಾಡಬೇಕು ಅನ್ನೋ ಉತ್ಸುಕತೆ, ಉತ್ಸಾಹ, ಮನೋಭಾವನೆ ನಮಗೆ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಬೆಳಗಿನ ಜಾವ ತುಂಬ ಸರ್ವಶ್ರೇಷ್ಠವಾಗಿರುತ್ತೆ. ಇದನ್ನು ಕೆಲವರು ಈಗಲೂ ಕೂಡ ಬೆಳಗ್ಗೆ ಎದ್ದು ಆಚರಿಸ್ಕೋತಾ ಬೆಳಗ್ಗೆ ಎದ್ದು ಬೇಗ ಎದ್ದು ಕೆಲಸಗಳನ್ನು ಮಾಡಿ ಅವರವರ ಏನು ದಿನನಿತ್ಯದ ಕರ್ಮಗಳನ್ನು ಮುಗಿಸಿ ದಿನನಿತ್ಯದ ಕೆಲಸಗಳನ್ನು ಸುಗಮವಾಗಿ ಮಾಡ್ಕೊಳ್ತಾರೆ. ಕೆಲವರು ನಿಧಾನಕ್ಕೆ ಮಾಡಿ ಸಂಜೆವರೆಗೂ ಮಾಡ್ತಾರೆ ಅದೇ ಕೆಲಸನ. ಹೀಗಾಗ್ಬಿಡುತ್ತೆ, ಲೇಟ್ ಆಗುತ್ತೆ ಹೊರತು ಇನ್ನೇನು ಅಲ್ಲ. ಹಾಗಾಗಿ ಸೈನ್ಸು ಮತ್ತು ಆಧ್ಯಾತ್ಮಿಕ ಎರಡೂ ತಾಳೆ ಹಾಕಿ ನೋಡಿದಾಗ ಶ್ರೇಷ್ಠವಾಗಿರೋದು ಬೆಳಗಿನ ಜಾವ. ಹಾಗಾಗಿ ನಾನು ಹೇಳ್ತೀನಿ, ಬೆಳಗಿನ ಜಾವ ನೀವು ಯಾವುದೇ ಕೆಲಸಗಳನ್ನು ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ನಮ್ಮ ಬಾಡೀಲಿ ಎಲ್ಲ ಒಂದು.